ಇನ್ನು ನಟಿ ಉಮಾಶ್ರೀ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಇಲ್ಲ ಆಗಿರೋದು ಏನು? ಉಮಾಶ್ರೀ ಅವರ ನೆನಪು ಮಾತ್ರ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಟಿ ಉಮಾಶ್ರೀ ಅವರು ನಿಧನರಾಗಿದ್ದಾರೆ ಎಂಬ ಮಾಹಿತಿ ಏನಿದೆ ಸುದ್ದಿ ಅಂತ ನೋಡ್ತೀರಾ ಬನ್ನಿ ಸ್ನೇಹಿತರೆ. ನೀವು ಈಗಾಗಲೇ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನೋಡ್ತಿರ್ತಾರೆ. ಈ ಸೀರಿಯಲ್ನಲ್ಲಿ ಸಿಂಗಾರವ್ವ ಪಾತ್ರಕ್ಕೆ ಸಿಕ್ಕಾಪಟ್ಟೆ ವಿಲನ್ಗಿರಿ ಮಾಡ್ತಿರ್ತಾರೆ. ಸಿಂಗಾರವ್ವ ಅಂದರೆ ಬಿಗ್ ಬಾಸ್ನ ಹಂಸ ನೇರವಾಗಿ ಉಮಾಶ್ರೀ ಅವರಿಗೆ ಚಾಕು ಇರಿತಾಳೆ. ಚಾಕು ಇರಿದಂಥ ಪರಿಣಾಮವಾಗಿ ಆಸ್ಪತ್ರೆ ಸಾವು ಬದುಕಿನ ಹೋರಾಟವನ್ನು ಕೂಡ ಈಕೆ ಮಾಡ್ತಿರ್ತಾಳೆ. ಇನ್ನು ಸಾವು ಬದುಕಿನ ಹೋರಾಟವನ್ನು ಮಾಡುವಂಥ ಸಂದರ್ಭದಲ್ಲಿ ಈಗ ಸದ್ಯ ವೈದ್ಯರು ಬಂದು ಈಗ I C ಯುಯಿಂದ ಬಂದು ಹೇಳಿದ್ದಾರೆ ಕಂಟಿಗೆ ಉಮಾ ಉಮಾಶ್ರೀ ಅವರು ಅಂದರೆ ಪುಟ್ಟಕ್ಕ ಅವರು ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಹೇಳ್ತಿದ್ದಾರೆ. ಸದ್ಯಕ್ಕೆ ಈಗ ಅವರಿಲ್ಲ, ಏನಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಇದು ಭಾಳ ದೊಡ್ಡ ಮಟ್ಟಿಗೆ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಈ ಕಾರಣದಿಂದಾಗಿ ಅವ್ರು ಇನ್ನಿಲ್ಲ ಅಂತಲೂ ಕೂಡ ಈಗಾಗಲೇ ಇದ್ರ ಬಗ್ಗೆ ಸ್ಪಷ್ಟ ಕೂಡ ಪಡಿಸಿದ್ದಾರೆ. ಹಾಗಾಗಿ ಕಂಟಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ. ಯಾಕೆಂದರೆ ಸ್ನೇಹನೂ ಕೂಡ ಇತ್ತೀಚೆಗೆ ತಾನೇ ಸಾವನ್ನಪ್ಪಿದ್ದು, ಇದೇ ಒಂದು ನೋವು ಇತ್ತು. ಇದೇ ಸಂದರ್ಭದಲ್ಲಿ ಪುಟ್ಟಕ್ಕನು ಕೂಡ ಸಾವನ್ನಪ್ಪಿದ್ದು ಅಭಿಮಾನಿಗಳಲ್ಲೂ ಕೂಡ ತಡೆದುಕೊಳ್ಳೋಕ್ಕಾಗದ ನೋವು ಆಗ್ತಿದ್ರು. ಮತ್ತೊಂದು ಕಡೆ ಈ ಸೀರಿಯಲ್ಲೇ ಮುಕ್ತಾಯ ಆಗ್ತಿದೆ ಅಂತ ಕೂಡ ಮತ್ತೊಂದು ಕಡೆ ಅನುಮಾನ ಕೂಡ ವ್ಯಕ್ತವಾಗಿದೆ. ಇನ್ನು ಕೆಲವರು ಸೀರಿಯಲ್ ಈಗಾಗಲೇ ಮುಕ್ತಾಯದ ಹಂತಕ್ಕೆ ಬಂದು ನಿಂತಿರೋದಕ್ಕೆ ಹಿಂಗಾಗಿರೋದಂತ.